ಒಂದೂವರೆ ಕೋಟಿ ಇತ್ತು, ಎರಡು ಕೋಟಿ ಇತ್ತು, ಮೂರು ಕೋಟಿ ಇತ್ತು, ನಮ್ಗೆ ಗೊತ್ತಾಗ್ಲಿಲ್ಲ ಅದು. ಅದಿರ್ಲಿ, ಅದ್ರ ಕ್ಲಿಯರಿಟಿ ತಗೊಂಬರ್ರಿ. ಎಷ್ಟ್ ಕೋಟಿ ಇತ್ತು, ಎಷ್ಟ್ ಕೋಟಿ ಕ್ಲಿಯರ್ ಮಾಡಿ ಅಂತ ಒಂದು ಕ್ಲಿಯರ್ ಸರ್ಟಿಫಿಕೇಟ್ ನಮ್ಗೆ ಬೇಕು ಬೇಡಪ್ಪ. ಅದು ಒಂದ್ ಪಾಯಿಂಟ್. ಆಮೇಲೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿಂದು ಅರವತ್ತೆರಡು ರೂಪಾಯಿ ಈ ಕ್ಲಿಯರ್ ಮಾಡಿ ಅಂತಿರ್ಲ, ಅದನ್ನೊಂದು ಕ್ಲಿಯರ್ ಇತ್ತು ಅಂದ್ರೆ ಅಂದ್ರೆ ನಮಗ ಅದು ಫೈನಲ್ ಆಕತಿ. ಅಕಸ್ಮಾತ್ ಏನಾರೇ ಒಂದಿಷ್ಟು ಮಿಸ್ಟೇಕ್ ಆಯ್ತು, ಏನಾರ ಆಗಿರ್ತಾವ, ಅದನ್ನ ಸರಿಪಡಿಸ್ಕೊಂಡು ಮುಂದೆ ಹಿಂದ್ಗಡೆ, ಹೌದಲ್ರಿ? ಅದಕ್ಕೆ ಇನ್ನೊಂದು ಆ ವಿಷಯ ಏನೋ ಪಾಯಿಂಟ್ ಒಂದಂದ್ರಲ್ಲ, ಅದು ಅಡ್ಜಸ್ಟ್ಮೆಂಟ್ ಅಂದ್ರಲ್ಲ, ಅದೇ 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 ಒಂದಿಷ್ಟು ಸಮಾಧಾನ ಅಂದ್ರೆ ಆಕತಿ.
ಫೋನ್ ಹಚ್ಚ ಫ್ಯಾಕ್ಟ್ರಿ ನಾ ಇಸ್ಕೊಂಬರ್ತೀನಿ. ಬರ್ರಿ ಮಾಮಾರ.
ನಿಮ್ದು ಆಯ್ತು, ನಮ್ ತಲೆಯಾಗ ಆಯ್ತು, ನಾ ಬಿಟ್ಟೆ ಕೇಳ್ರಿ ಅವ, ನಾ ಬಿಟ್ಟಾಗ ನಮ್ಮನ್ನ ಕೇಳೋದು. ಈಗ ಅಡ್ಜಸ್ಟ್ಮೆಂಟ್ ಏನೋ ಅಂದ್ರಲ್ಲ, ಅದು ಕ- ಒಂದ್ ಸ್ವಲ್ಪ ಕ್ಲಿಯರ್ ಆಗ್ಬೇಕು, ಅದ್ರ ಸಮಾಧಾನ ರೀ.
ಈಗ ತಾವೆಲ್ಲರೂ ಗಾಡಿ ಗ್ಯಾಂಗ್ ನಮ್ಮಲ್ಲಿ ಅಗ್ರಿಮೆಂಟ್ ಮಾಡಿದಂತ ಮಾಲಕರಿಗೆ ಅಡ್ಜಸ್ಟ್ಮೆಂಟ್ ಅನ್ನೋ ಬಗ್ಗೆ ಹೇಳ್ತಾ ಇದ್ದೀನಿ. ನಾವು ಇಪ್ಪತ್ತಾರು ಕೋಟಿ ರೂಪಾಯಿ ಕೊಡ್ಬೇಕಾಗಿತ್ರಿ ಟೋಟಲ್ ನೂರ ಹದಿನಾಲ್ಕು ರೂಪಾಯಿದು. ಅದ್ರ ಪೈಕಿ ನಾವು ಈ ವರ್ಷ ನಮ್ಮಲ್ಲಿ ಗಾಡಿ ಗ್ಯಾಂಗ ಬಾಂಡ್ ಮಾಡಿರ್ತಾರೆ. ಬಾಂಡ್ ಮಾಡಿದವ್ರಿಗೆ ನಾವು ಮೂರ್ ಲಕ್ಷ, ಐದ್ ಲಕ್ಷ, ಆರ್ ಲಕ್ಷ, ನಾಲ್ಕು ಲಕ್ಷ ಕೊಟ್ಟಿರ್ತೀವಿ.
ಯಾವ ಫ್ಯಾಕ್ಟ್ರಿ ಅವ್ರು ಇವ್ರು?
ಅದಕ್ಕೆ ಅವ್ರದ್ದು ದುಡ್ಡು ಅವ್ರ ಹತ್ರ ಹೋಗೈತ್ರಿ.
ನಿರಾಣಿ. ನಿರಾಣಿ.
ಆ ದುಡ್ಡನಾಗ ಅವ್ರದ್ದು ಒಬ್ಬೊಬ್ರದ್ದು ಒಂದ್ ಲಕ್ಷ ಹತ್ತು ಸಾವಿರ ಇರ್ಬೋದು, ಎಂಬತ್ ಸಾವಿರ ಇರ್ಬೋದು, ಒಂದ್ ಲಕ್ಷ ಎಂಬತ್ ಸಾವಿರ ಇರ್ಬೋದು, ಎರಡ್ ಲಕ್ಷ ಇರ್ಬೋದು. ಅಷ್ಟ್ ಅಮೌಂಟ್ ಅವ್ರಿಗೆ ನಾವು ಕಡಿಮೆ ಮಾಡಿದೀವಿ. ಅಡ್ವಾನ್ಸ್ ಕೊಟ್ಟಿದ್ರ ಕಡಿಮೆ ಮಾಡಿವಿ. ಅವ್ರು ಉಳ್ದದ್ದೀಗ ಐದ್ ಲಕ್ಷ ಕೊಟ್ಟಿದ್ವಿ ಅಂದ್ರೆ ಅವ್ರದ್ದು ಒಂದ್ ಲಕ್ಷ ಎಂಬತ್ ಸಾವಿರ ರೂಪಾಯಿ ನಮ್ಮಲ್ಲಿ ಹೆಚ್ಚುವರಿ ಬಿಲ್ ಆಗಿತ್ತಂದ್ರ ಅವ್ರು ಮೂರ್ ಲಕ್ಷ ಇಪ್ಪತ್ ಸಾವಿರಕ್ಕೆ ಅಷ್ಟೇ ಅಡ್ವಾನ್ಸ್ ಹಾಕಾರ. ಒಂದ್ ಲಕ್ಷ ಎಂಬತ್ ಸಾವಿರ ರೂಪಾಯಿ ಅವ್ರಿಗೆ ಕಡಿಮೆ ಆಯ್ತ್ರಿ ಅದು. ಅದಕ್ಕ ಇನ್ನ ಒಟ್ಟ ಬಾಂಡ್ ಮಾಡ್ಲಾರ್ದ ಇದ್ರಲ್ಲ ಅಂತವ್ರ ನಾಲ್ಕು ಕೋಟಿ ಐತಿ ಸರ್. ಅವ್ರು ನಮ್ಮಲ್ಲಿ ಬಾಂಡ್ ಮಾಡದ ಇದ್ದಂತವ್ರದ್ದು ನಾಲ್ಕು ಕೋಟಿ ರೂಪಾಯಿ ಐತಿ. ಆ ನಾಲ್ಕು ಕೋಟಿ ಒಳಗೆ ಇವತ್ತು ಮೂವತ್ ಒಂದ್ ಕೋಟಿ ರೂಪಾಯಿ ಬಿಟ್ಟಿದೀವಿ. ಇನ್ನು ಮೂರ್ ಕೋಟಿ ರೂಪಾಯಿ ಮೂರ್ ಕೋಟಿ ಐತಿ. ಅದನ್ನು ಆದಷ್ಟು ಬೇಗನೆ ಬಿಡ್ತೀವಿ, ಸೋಮವಾರ ಅಥವಾ ಮಂಗಳವಾರಕ್ಕೆ ಅದನ್ನು ಕ್ಲಿಯರ್ ಆಕೈತಿ. ಅದಕ್ಕೆ ಅಡ್ಜಸ್ಟ್ಮೆಂಟ್ ಅವ್ರದ್ದು ಇದಾರೆ. ಈಗ ನಾವು ಏನ್ ನಿಮ್ಗೆ ಐದೈದು ಲಕ್ಷ, ಮೂರ್ ಲಕ್ಷ, ನಾಲ್ಕು ಲಕ್ಷ ಹಿಂಗ್ ಕೊಟ್ಟಿರ್ತೀವಲ್ಲ ಅಡ್ವಾನ್ಸ್. ಈ ವರ್ಷ ಆರೂವರೆ ಆರೂವರೆ ಲಕ್ಷ ಒಂದಿಷ್ಟು ಮಂದಿ ಕೊಟ್ಟಿರ್ತೀವಿ ಅಂದ್ರೆ ಅವ್ರದ್ದು ಭಾಳ ಟನ್ನೇಜ್ ಜಾಸ್ತಿ ಆಗಿರ್ತೈತಿ. ಅಂತವ್ರದ್ದೇನ್ರ ಎರಡ್ ಲಕ್ಷ, ದೀಡ್ ಲಕ್ಷ, ಎರಡು ಎರಡೂವರೆ ಲಕ್ಷ ಅಂತ ಅಷ್ಟು ಕಡಿಮೆ ಆರು ಅವ್ರು ನಮಗೇನ್ ಈ ಹೆಚ್ಚುವರಿ ಬಿಲ್ಲಿಗೆ ಕಡಿಮೆ ಮಾಡಿ ಉಳಿದಕ್ಕೆ ಅಷ್ಟಕ್ಕೆ ಅವ್ರ ಅಡ್ವಾನ್ಸ್ ಈ ವರ್ಷಕ್ಕೆ ಅರ್ಹಾಕಾರ. ಅಕಸ್ಮಾತ್ ಮತ್ತೆ ಅವ್ರಿಗೆ ಹೆಚ್ಚಿಗೆ ಬೇಕಾದ ಸಹಿತ ನಾ ಮ್ಯಾನೇಜ್ ಮಾಡಿ ಕೊಡಾಕ ಒಪ್ಕೊಂಡಿರ.
ಸರ್ ಎದ್ರಾಗ ಬಿಟ್ಟಿ
ಕಿಲ್ಲರ್ ಆತ್ರಲ್ಲ, ಅದು ಕಿಲ್ಲರ್ ಆತ.
ಬೆಳಕು.
ಸರಿ ಸರಿ ಸರಿ. ಈಗ ಆ, ಇದು ಫೈನಲ್ ಆತಲ್ಲ, ಆ, ಒಂದ್ ಸ್ವಲ್ಪ ಸೈಲೆಂಟ್ ಆಗ್ರಿ.
ನೋಟಿಫಿಕೇಶನ್ ಬಂದಿಲ್ಲ.
ಹಾ, ಶಿವಲಿಂಗ ಶಿವಲಿಂಗ ಹೇಳ್ರಿ ಒಂದಿಟ್ಟ. ಸರಿ. ಹಾ ಹಾ
ಟೈಮ್ ಕೊಡ್ಬೇಡ್ರಿ, ಟೈಮ್ ರೀ.
ಸೈಲೆಂಟ್ ಸೈಲೆಂಟ್,
ನ್ಯಾಯ ಜಮಾ ಆಗ್ಬೇಕ್ರಿ.
ಒಬ್ರೇ ಕೇಳ್ರಿ.
ಇದು ಯಾಕೆ ಹಿಂಗೆ ಬರ್ತೈತಿ ನೋಟಿಫಿಕೇಶನ್?
ಈಗೇನು?
ಲರ್ನ್ ಅವರ್ ನೋಟಿಫಿಕೇಶನ್ ಬರತ್ತಲ್ಲ ಇದು.
ಹಾ,
ಲೈವ್.
ಸರಿ ಸರಿ ಸರಿ, ಒಬ್ರೇ ಮಾತಾಡ್ರಿ, ಒಬ್ರೇ.
ಈಗ ಈಗ ಸ್ಟಾರ್ಟ್ ಮಾಡ್ರಿ ಈಗ.
ಇದ ವಿಷಯ ಅದಲ್ಲ ನೀವು. ಹಾ, ನೀ ಕೊಡ್ರಿ.
ಹಾಂ,
ಸ್ಟಾರ್ಟ್ ಈಗ ಮಾಡ್ತೀನಿ.
ನೀ ಹೇಳುದು ಇವ್ರ ಇವ್ರು ಹೇಳ್ತಾರಲ್ಲ, ನೀ ಕೊಡ್ತಾನ.
ಸ್ಟಾರ್ಟ್ ರೀ.